Hi viewers, today I am going to explain new chapter. ಹೊಸ ಚಾಪ್ಟರ್ ಅನ್ನೋದಕ್ಕಿಂತ ಏನ್ ನಮ್ಮಲ್ಲಿ ಕಲ್ತ್ರೆ ವಿಶೇಷತೆ ಏನು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಂತ ತೋರಿಸ್ತೀವಿ. ಬಿಫೋರ್ ವಿಡಿಯೋದಲ್ಲಿ ನಾವು ಸೂತ್ರಗಳ ಮೂಲಕನೇ English ಹೆಂಗೆ ಯಾವ ರೀತಿ ಬರುತ್ತೆ, ಕನ್ನಡ ಗೊತ್ತಿದ್ರೆ ಸಾಕು English ಹೆಂಗ್ ಬರುತ್ತೆ ಅಂತ ತಿಳ್ಕೊಂಡಿದ್ವಿ. ನಾವು let us come for ಒಂದು ಚಾಪ್ಟರ್, ವೆರಿ ಬ್ಯೂಟಿಫುಲ್ ಚಾಪ್ಟರ್. ಇದನ್ನ ತಿಳ್ಕೊಂಡ್ರೆ ಸಾಕು, ನೀವು ಈ ಒಂದು ಮೆಥಡ್ ಅಲ್ಲಿ ನಮ್ಮ Voogle ಅನ್ನುವಂಥ ಮೆಥಡ್ ಅಲ್ಲಿ ನೀವು ಕಲ್ತಿದ್ದೆ ಆದ್ರೆ ಎಷ್ಟು ಈಸಿಯಾಗಿ ನೀವು ಕಲಿಬಹುದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಇದುವರೆಗೂ ಈ ತರ ಚಾಪ್ಟರ್ಗಳು ಹಿಂಗ್ ಕಲಿಸ್ಬೋದು ಅಂತ ನಿಮ್ಗೆ ಗೊತ್ತಿರೋದಿಲ್ಲ. So because this is the researched spoken English. ಹಿಂಗೆ ಟೀಚ್ ಮಾಡಬೇಕು, ಹಿಂಗ್ ಕಲಿಬೇಕು ಅನ್ನೋದಲ್ಲ, ಹಿಂಗೆ ಕಲಿಸ್ಬೇಕು ಅನ್ನೋಂಥದ್ದು. ನೋಡ್ರಿ, ಈಗ ನೀವು ವಿಡಿಯೋ ನೋಡ್ತಾ ಇದೀರಲ್ವಾ, ಪ್ರತಿಯೊಬ್ಬರಿಗೂ ಇಷ್ಟು ಈಸಿಯಾಗಿ English ಕಲಿಬೋದಾ ಅಂತ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ I tell, ನಾವು ಇಪ್ಪತ್ತು ವರ್ಷದಿಂದ ಏನೇನೆಲ್ಲ ಯಾವ ರೀತಿ ಮೆಥಡ್ಗಳನ್ನ ಅಪ್ಲೈ ಮಾಡಿ ಸೊಸೈಟಿಗೆ ಒಂದು ಸ್ಪೋಕನ್ English ನ ಟೀಚ್ ಮಾಡಿದೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್, ಎಷ್ಟು ಈಸಿಯಾಗಿ ಕಲಿಬೋದು ನೀವೆಲ್ಲ ಕೂಡ ಅನ್ನೋದಕ್ಕೆ. ಎಸ್ಪೆಷಲಿ ಈ ಚಾಪ್ಟರ್ಸ್ ಏನೇನು ನಾವು ಟೀಚ್ ಮಾಡ್ತಾ ಇದೀವಿ, ಬಿಗ್ನರ್ಸ್ English ನ ಕಲಿಯೋದಕ್ಕೆ ಆಗುತ್ತಾ, ನಮ್ ನಾವು ಕೂಡ ಮಾತಾಡ್ತೀವ, ಅಷ್ಟು ಬರಲ್ವೇ ನಮ್ಗೆ, ಗ್ರಾಮ್ಯಾಟಿಕಲ್ ಮಿಸ್ಟೇಕ್ ಆಗ್ಬೋದೇನೋ, ಅಥವಾ ನಮ್ಮಲ್ಲಿ English ಮಾತಾಡೋರು ಯಾರು ಇಲ್ವಲ್ಲ, ಹೆಂಗ್ ಕಲಿಯೋದು ಅನ್ನೋಂಥವ್ರಿಗೆ ಒಂದು ಎಕ್ಸಾಂಪಲ್, ಒಂದು ಆನ್ಸರ್ನ ಕೊಡ್ತೀವಿ. ನೀವು ನಿಮ್ ಜೊತೆಲಿ ಯಾರು English ಮಾತಾಡೋರು ಇಲ್ಲ ಅಂದ್ರೂ ಕೂಡ ನಿಮಗೆ ನೀವೇ ಸ್ಪೋಕನ್ English ಅನ್ನ ಮಾತಾಡುವಂತವ್ರು ಆಗ್ಬೋದು. ಫಾರ್ ಎಕ್ಸಾಂಪಲ್ ಸಿ, ಸೂತ್ರಗಳು ಬೇಸ್ಡ್ English ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಅದೇ ರೀತಿನೇ there is ಅನ್ನುವಂಥ ಒಂದು ಚಾಪ್ಟರ್ನ ತಗೊಳ್ಳೋಣ ಇವತ್ತು. There is means what? ನೀವು Google ಅಲ್ಲಿ ಹೊಡೆದು ನೋಡ್ರಿ, there ಈಸ್ಗೆ ಕನ್ನಡ ಮೀನಿಂಗ್ ಹೊಡೀರಿ, ಬರಲ್ಲ. Because we have created, we have known this. ಸೊಸೈಟಿನಲ್ಲಿ ನಾನಾ ರೀತಿ ಜನನ ಕನ್ಸಲ್ಟ್ ಮಾಡಿ ಸೊ ತಿಳ್ಕೊಂಡಿರ್ತೀವಿ. There is ಅಂದ್ರೆ there is, ಇದೆ, ಇದ್ದಾನೆ, ಇದ್ದಾಳೆ. There is ಅಂದ್ರೆ ಇದೆ, ಇದ್ದಾನೆ, ಇದ್ದಾಳೆ, ಮೂರು ಮೀನಿಂಗ್ಸ್ ಬರುತ್ತೆ. ಇದು ಎಲ್ಲೂ ಕೂಡ ಯಾವ ಟ್ಯುಟೋರಿಯಲ್ ಅಲ್ಲೂ ಕೊಡಕ್ಕಾಗೋದಿಲ್ಲ, Google ಅಲ್ಲಿ ಸಿಗೋದಿಲ್ಲ, ನೀವು ಯೂಟ್ಯೂಬ್ ಅಲ್ಲೂ ಸಿಗೋದಿಲ್ಲ. Because we ನಮ್ಮ ಹತ್ರ ಕಲ್ತಿರೋರು ನಾವು ಮಾತ್ರ ಇದಕ್ಕೆ ಮೀನಿಂಗ್ ಹೇಳಕ್ಕಾಗುತ್ತೆ, ಈ ತರ ಮೆಥಡ್ ಹೇಳಕ್ಕಾಗುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ವಸ್ತು, ಒಂದು ವ್ಯಕ್ತಿ, ಒಬ್ಬ ಪ್ರಾಣಿ, ಒಂದು ಪ್ರಾಣಿ ಯಾವ್ದಾದ್ರೂ ಒಂದು ಪ್ಲೇಸ್ ಅಲ್ಲಿ, ಯಾವ್ದಾದ್ರೂ ಒಂದು ಪ್ಲೇಸ್ ಅಲ್ಲಿ ಈಗಿದ್ರೆ there is ನ ಬಳಸ್ತೀವಿ. ಒಂದು ವಸ್ತು, ಒಂದು ಪ್ರಾಣಿ, ಮನುಷ್ಯ ಆಗ್ಲಿ ಯಾರನ್ನ ಹಾಕೊಳ್ಳಿ, ಒಂದು ಪ್ರಾಣಿ ಯಾವ್ದಾದ್ರೂ ಒಂದು ಪ್ಲೇಸ್ ಅಲ್ಲಿ ಈಗಿದ್ರೆ, ಫಾರ್ ಎಕ್ಸಾಂಪಲ್ ನೋಡ್ರಿ ಹೆಂಗ್ ಬರುತ್ತೆ ಅಂತ. ಈಗ ನೋಡಿ, ಕೈನಲ್ಲಿ ಪೆನ್ ಇದೆ, ಕೈನಲ್ಲಿ ಪೆನ್ ಇದೆಯಲ್ವಾ, ಕೈನಲ್ಲಿ ಪೆನ್ ಇದೆ. ಇದು ನಮ್ಮ ಕನ್ನಡ, ನಾವು ಹಿಂಗೇನೆ ಕನ್ನಡ ಮಾತಾಡೋದು, ನೀವು ಕೂಡ ಹಿಂಗೇನೆ ಕನ್ನಡ ಮಾತಾಡೋದು. ಅಲ್ಲಿಗೆ ಕೈನಲ್ಲಿ ಪೆನ್ ಇದೆ, ಏನ್ ಮಾತಾಡೋದು English ಅಲ್ಲಿ? ಕೈನಲ್ಲಿ ಪೆನ್ ಇದೆ, ಹೆಂಗ್ ನಾವು ಟಾಕ್ಸಿಕ್ ಯೋಚನೆ ಮಾಡ್ತೀವಿ. ಏನಿಲ್ಲ, ಈಸಿ ಮೆಥಡ್ ನೋಡ್ರಿ ಇಲ್ಲಿ. ಕೈನಲ್ಲಿ ಪೆನ್ನು ಇದೆ, ಇದ್ರಲ್ಲಿ ನಿಮ್ಗೆ ಏನ್ ಗೊತ್ತಿಲ್ಲ, ಎಲ್ಲ ಗೊತ್ತು. ಕೈ ಅನ್ನೋದನ್ನ ಹೈ ಹ್ಯಾಂಡ್ ಅಂತಾರೆ, ನಲ್ಲಿ ಅನ್ನೋದನ್ನ ಇನ್ ಅಂತಾರೆ, ಸೊ ಪೆನ್ ಅನ್ನೋದನ್ನ ಪೆನ್ನೆ ಅಥವಾ ಮಾರ್ಕರ್ ಅಂತಾರೆ. ಇದೆ ಅನ್ನೋದೇ ನಿಮ್ ಕನ್ಫ್ಯೂಷನ್. ಇಲ್ಲಿ ಇಲ್ಲಿ ಕನ್ಫ್ಯೂಷನ್ ಆಗ್ಬೇಕಾರೋದು, ಕನ್ಫ್ಯೂಷನ್ ಆಗಿ ಮಾಡಿಸುವಂತದ್ದು ಏನು, ಈ ಆಕ್ಸಿಲರಿ ಅಷ್ಟೇನೆ ನಿಮ್ ಕನ್ಫ್ಯೂಷನ್. ಅದಕ್ಕೆ ಕನ್ನಡ ಮೀನಿಂಗ್ ಇದುವರೆಗೂ ವರ್ಲ್ಡ್ ಅಲ್ಲಿ ಯಾರೋ ಕಂಡು ಕಂಡುಹಿಡಿದಿಲ್ಲ.
ನಮ್ಮಲ್ಲಿ ಮಾತ್ರ ನಮ್ಮ ಸ್ಟೂಡೆಂಟ್ಸ್ ಯಾಕಾದ್ರೂ ಈ ಕನ್ನಡ ಮೀನಿಂಗ್ ಗೊತ್ತಿರುತ್ತೆ, because ಅವ್ರು ನಮ್ಮ ಹತ್ರನೇ ಕಲ್ತಿರೋದ್ರಿಂದ ನಿಮ್ಗೆ ಗೊತ್ತಿರುತ್ತೆ. ಸೊ ಇವತ್ತು ನಿಮ್ಗೆ there is ಅನ್ನೋ ಒಂದು ಮೀನಿಂಗ್ ಗೊತ್ತಾಯ್ತು, ಇದೇ, ಇದ್ದಾನೆ, ಇದ್ದಾಳೆ ಅಂತ ನಿಮಗೂ ಗೊತ್ತಾಯ್ತು. ಯಾರಿಂದ ಗೊತ್ತಾಯ್ತು? ನಮ್ಮಲ್ಲಿಂದ ಮಾತ್ರ ಗೊತ್ತಾಯ್ತು. ಹಂಗಾಗಿ ಈ ಹೊಸ ಮ್ಯಾಟರ್, ಹೊಸ ಒಂದು ವಿಷಯ ಗೂಗಲ್ ಅಲ್ಲಿ ಸಿಗದೆ ಇರೋದು ಏನಾದ್ರು ಸಿಕ್ಕಿದೆ ಅಂದ್ರೆ English ವಿಷಯದಲ್ಲಿ ಅದು ಗೂಗಲ್ ಅಲ್ಲಿ ಮಾತ್ರ, ನಮ್ಮ ಮಾಸ್ ಮಾತೃಕೃಪಾ ಮೀಡಿಯಾದಲ್ಲಿ ಮಾತ್ರ, ಗಿರಿ ಸರ್ ಹತ್ರ ಬಂದಿರೋದು ಮಾತ್ರ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ I ಕೈನಲ್ಲಿ ಪೆನ್ನು ಇದೆ. ಎಷ್ಟು ಭಾಗವಿದೆ ಇಲ್ಲಿ? ಕೈ ನಲ್ಲಿ ಪೆನ್ನು ಇದೆ, ನಾಲ್ಕು ಭಾಗ ಇದೆ. ಈಗ ಉಲ್ಟಾ ಮಾಡ್ರಿ, ಇದನ್ನ ಸೆಂಟೆನ್ಸ್ ಕರೆಕ್ಟ್ ಆಗಿ ಮಾಡ್ಕೊಂಡ್ಬಿಟ್ಟು ಉಲ್ಟಾ ಮಾಡ್ಬಿಟ್ಟು ಸಾಕು, English ಆಗೋಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಕೈನಲ್ಲಿ ಪೆನ್ನು ಇದೆ, there is pen in hand. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ಕೈನಲ್ಲಿ ಪೆನ್ನು ಇದೆ, there is pen in hand, there is pen in hand. ಇಷ್ಟೇ. ಕೈನಲ್ಲಿ ಪೆನ್ ಇದೆ, there is pen in hand, there pen in hand ಅಂತ English ಅಲ್ಲಿ ಫ್ಲೂಯೆಂಟ್ ಆಗಿ ಯಾವಾಗಲೂ ಮಾತಾಡ್ಕೊಳ್ಳಿರಂತೆ. ಫಸ್ಟ್ ಗ್ರಾಮ್ಯಾಟಿಕಲಿ ಕರೆಕ್ಟ್ ಆಗಿ ಕಲಿ. ತಪ್ಪು ತಪ್ಪೆಲ್ಲ ಮಾತಾಡಿ ಮತ್ತೆ ಅದನ್ನ ಫ್ಲೂಯೆಂಟ್ English ಅನ್ನೋದಕ್ಕಿಂತ ಕರೆಕ್ಟ್ ಆಗಿ ಕಲ್ತು ಫ್ಲೂಯೆಂಟ್ English ಬೇಕು ಅಂದ್ರೆ ಕಲ್ಕೊಳ್ಳಿ. That's not a thing at all. So ಇಲ್ಲಿ ನೋಡಿ, ಬೆಂಗಳೂರಿನಲ್ಲಿ ಮೆಟ್ರೋ ಇದೆ, ಇದೆ ಅಲ್ವಾ? ಬೆಂಗಳೂರಲ್ಲಿ ಮೆಟ್ರೋ ಇದೆ, ಉಲ್ಟಾ ಹೋಗು ಅಷ್ಟೇ. ಬೆಂಗಳೂರಿನಲ್ಲಿ ಮೆಟ್ರೋ ಇದೆ, there is metro in Bengaluru ಅಷ್ಟೇ. There is metro in Bengaluru ಅಷ್ಟೇ. ನಾವು ಬಂದಿರೋದು ಏನೇ ಕನ್ನಡದಲ್ಲಿ ಬರ್ಕೊಂಡ್ರೆ ನೀವು ಕನ್ನಡದಲ್ಲಿ ಬರ್ಕೊಂಡ್ಬಿಡ್ಬೇಕು ನೆಕ್ಸ್ಟ್. ಯಾಕಂದ್ರೆ ನಾವು ಕಷ್ಟಪಟ್ಟು ಇಷ್ಟಪಟ್ಟು ನಾವು ಸುಮ್ಮನೆ ಮಾತೃಭಾಷೆನ ಕಲ್ತಿರ್ತೀವಿ. ಸೊ ಆ ಮಾತೃಭಾಷೆ ಮೂಲಕನೇ ರಿಯಲ್ ಆಗಿ ಕಲಿಬೋದು ಅಂದಾಗ ಯಾರೋ ಮೆಥಡ್ ಗೊತ್ತಿಲ್ದಿರೋರು ಕನ್ನಡ ಕನ್ನಡನೇ ಗೊತ್ತಿಲ್ದಿದ್ರು ನೀವು English ಕಲಿಬೋದು, ಅಥವಾ ಮಾತಾಡ್ತಾ ಮಾತಾಡ್ತಾ ಬಂದ್ಬಿಡುತ್ತೆ, ಅಥವಾ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ. ನಾವು ತಪ್ಪು ತಪ್ಪಾಗಿ ಪ್ರಾಕ್ಟೀಸ್ ಮಾಡಿ ಮ್ಯಾನ್ ಪರ್ಫೆಕ್ಟ್ ಹೆಂಗಾಗುತ್ತೆ? So that is why I am telling. ಈಗ ನೋಡಿ, ಮನೇಲಿ ಅಮ್ಮ ಇದ್ದಾಳೆ, ಮನೇಲಿ ಅಮ್ಮ ಇದ್ದಾಳೆ. ಈಗ ಅಪ್ಪ ಹೇಳ್ತಾರೆ, ಮನೇಲಿ ಅಮ್ಮ ಇದ್ದಾಳೆ ಹೋಗ್ಬಿಟ್ಟು ಏನಾದ್ರು ತಗೊಂಡ್ಬರೋದು ಅಂತ ದುಡ್ಡು ಕಾಸು ಅಂತ ಹೇಳ್ತಾರೆ. ಹೆಂಗ್ ಹೇಳ್ತಾರೆ ಅಪ್ಪ ಅಮ್ಮ ನನ್ನ ಮಕ್ಳಿಗೆ? ಮನೆಯಲ್ಲಿ ಅಮ್ಮ ಇದ್ದಾಳೆ, ಇದ್ದಾಳೆ ಅಂದ್ರೆ ನಾನು ಏನ್ ಹೇಳ್ದೆ? ಇದೇ, ಇದ್ದಾನೆ, ಇದ್ದಾಳೆ ಎಲ್ಲೇ ಬರ್ಲಿ ಅದಕ್ಕೆ there is ಅಂತ ಬರುತ್ತೆ ಅಂತ ಹೇಳಿದ್ನ. ಮನೆಯಲ್ಲಿ ಅಮ್ಮ ಇದ್ದಾಳೆ, there is mother in house, there is mother in house ಅಷ್ಟೇ. ಉಲ್ಟಾ ಹೋಗ್ರಿ, ಏನ್ ಕನ್ನಡ ಬರೀತಿರೋ ಅದು ಉಲ್ಟಾ ಹೋಗ್ರಿ. ಅದಕ್ಕೆ ಎಂತಂದ್ರೆ ಹೋಗ್ಬಿಡ್ರಿ, ಮನೆಯಲ್ಲಿ ಅಮ್ಮ ಇದ್ದಾಳೆ, there is mother in house, ಮನೆಯಲ್ಲಿ ಅಮ್ಮ ಇದ್ದಾಳೆ, there is mother in house, that's all. ಈ ರೀತಿ ಕಲ್ಕೋಬೇಕು. ಈ ತರ ನೀವು ಕರೆಕ್ಟ್ ಆಗಿ ಒಂದು ಐವತ್ತು ಚಾಪ್ಟರ್ಗಳು ಕಲ್ಕೊಂಡ್ಬಿಟ್ರೆ that is what grammatical English which nowhere you get it. ನೀವು ಎಲ್ಲೂ ಸಿಗದೆ ಇರುವಂತ ಚಾಪ್ಟರ್ ಎಲ್ಲ ಕಲಿಬೇಕು. ಓಕೆ, ಬೋರ್ಡ್ ಮೇಲೆ Voogle ಇದೆ ನೋಡಿ, Voogle ಅಂತ ಬರ್ದಿದ್ದೀನ, Voogle ಅಂತಿದೆಯಲ್ಲ, ಬೋರ್ಡ್ ಮೇಲೆ ಇರೋದು, ಅಲ್ಲಿಗೆ ಏನ್ ಮಾಡ್ಬೇಕು? ಇನ್ ಸೇರ್ಸ್ಕೊಂಡ್ರೆ ಆಗಲ್ಲ. ಬೋರ್ಡ್ ಮೇಲೆ Voogle ಇದೆ, there is Voogle on board. ಮೇಲೆ ಅನ್ನೋದು ಏನಂತಾರೆ? ಆ ನಮಗ್ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ ರೀ. ನಮ್ಮಲ್ಲಿ ಸಮಸ್ಯೆ ಆಗಿರೋದು ಏನ್ ಗೊತ್ತಾ? ಈ ಜರ್ಮನ್, ಜಾಪನೀಸ್ ಕಲಿ ಕಲ್ತಂಗೆ English ನ ಕಲ್ಸೋದಕ್ಕೆ ಟ್ರೈ ಮಾಡ್ತಾರೆ ಸುಮಾರು ಜನ. ಹಂಗ್ ಕಲಿಬಾರ್ದು. ಯಾಕಂದ್ರೆ ಮುನ್ನೂರ್ ನಾನ್ನೂರು ವರ್ಷಗಳಿಂದ ನಮ್ಮ ದೇಶದಲ್ಲಿ English ಇದೆ. ನಮ್ಮ ಕನ್ನಡ ಮಾತಾಡ್ಬೇಕಾದ್ರೂ ಮುಕ್ಕಾಲ್ ಭಾಗ English ಮಾತಾಡ್ತೀವಿ. ಆ ಸೆಂಟೆನ್ಸ್ ಫಾರ್ಮೇಶನ್ ಅಲ್ಲಿ ಟೆನ್ಸಸ್ ಮಿಸ್ ಆಗ್ತೀವಿ ಅಷ್ಟೇ. ಆಕ್ಚುಲಿ ಯಾವ ರೀತಿ ಬರ್ತವೆ ಅಂತ ಗೊತ್ತಿರಲ್ಲ ಅಷ್ಟೇ. ಹಂಗಾಗಿ ಇನ್ನೆಲ್ಲ ಗೊತ್ತಿರ್ತವೆ.
ಅನ್ಎಜುಕೇಟೆಡ್ ಮುದುಕಿ ಅಥವಾ ಮುದುಕ ಯಾರು ಇದ್ರು ಕೂಡ ಅವ್ರ ಬಾಯಲ್ಲೂ ಕೂಡ ಒಂದು ಐನೂರು ವರ್ಡ್ಸ್ ನ English ವರ್ಡ್ಸ್ ನ ಹೇಳಿಸ್ಬೋದು. ಹಂಗಿದೆ. ಬೇಕಾದ್ರೆ ನೋಡ್ರಿ, ಫೋನ್ English ಅಂತ English ಮಾತಾಡ್ತಾರ, ಡಸ್ಟರ್ ಅಂತಾರ, ಪೆನ್ ಅಂತಾರ, ಚೇರ್ ಅಂತಾರ, ಟೇಬಲ್ ಅಂತಾರ, ಇವೆಲ್ಲ ಸೇರಿಸಿ English ಹೆಂಗ್ ಮಾತಾಡೋದು ಅನ್ನೋದು ಗೊತ್ತಿಲ್ಲ. ಅದನ್ನ ಕಲಿಬೇಕು ಫಸ್ಟ್ ಆಫ್ ಆಲ್. ಗೊತ್ತಿರೋ ವರ್ಡ್ಸ್ನೇ ನಾವು ಕಲಿದಿರ ನಾವು ಹೊಸ ಹೊಸ ನೀವು ವರ್ಡ್ಸ್ ನ ಕಲಿತೀವಿ ಅಂದ್ರೆ English ಕಲ್ತ ಮೇಲೆ ಕಲಿಬೋದು. ಯಾಕಂದ್ರೆ English ಅನ್ನೋದು ಸಮುದ್ರ, ದೊಡ್ಡ ಮಟ್ಟದ ಸಮುದ್ರ. ಫಸ್ಟ್ ಬೇಸಿಕ್ ನಾವು ತಿಳ್ಕೊಬೇಕು. ಗೊತ್ತಿರುವಂತ ವರ್ಡ್ಸ್ ನ ಹೆಂಗ್ ಸೆಂಟೆನ್ಸ್ ಮಾಡ್ಬೇಕು ನೋಡಿ. There is ಬಿಟ್ರೆ ನಾನು ಇನ್ನೇನು ಹೇಳ್ಕೊಡ್ತಾ ಇಲ್ಲ. ಈಗ ಮನೆ ಅನ್ನೋದು ಗೊತ್ತು ನಿಮ್ಗೆ, ಮೆಟ್ರೋ ಅನ್ನೋದು ಗೊತ್ತು, ಎಲ್ಲ ಗೊತ್ತು. ಇಲ್ಲಿ ನೋಡ್ರಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ಳ ಇದೆ, ಕಳ್ಳ ಇದ್ದಾನೆ. ಬಸ್ ಸ್ಟ್ಯಾಂಡ್ ನಲ್ಲಿ ಕಳ್ಳ ಇದ್ದಾನೆ. ಕಳ್ಳ ಅನ್ನೋದನ್ನ Voogle ನೋಡ್ರಿ, ಥೀಫ್ ಅಂತ ಬಂದೇ ಬರುತ್ತೆ. ಆದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ಳ ಇದ್ದಾನೆ ಅಂತ ಹೆಂಗ್ ಬರುತ್ತೆ? There is thief in bus stand, there is thief in bus stand ಅಷ್ಟೇ. There is thief in bus stand ಅಷ್ಟೇ. ಊರಿನಲ್ಲಿ ಊರಿನ ಹತ್ರ ಕೆರೆ ಇದೆ, ಊರಿನ ಹತ್ರ ಕೆರೆ ಇದೆ. ಕೆರೆ ಅನ್ನೋದನ್ನ ನೀವು ನೋಡಿರಿ, ಬ್ಯಾರೇಜ್ ಅಂತ ಬಂದ್ಬಿಡುತ್ತೆ, ಅದೆಲ್ಲ ಮುಖ್ಯ. ಊರ ಹತ್ರ ಕೆರೆ ಇದೆ ಅಂತ ಹೇಳೋದು. ಊರಿನ ಹತ್ತಿರ ಕೆರೆ ಇದೆ, ಊರಿನ ಹತ್ತಿರ ಕೆರೆ ಇದೆ. There is barrage near village, there is barrage near village, that's all. So just like this. ಕೈನಲ್ಲಿ ಪೆನ್ ಇದೆ, there is pen in hand. ಬೆಂಗಳೂರಲ್ಲಿ ಮೆಟ್ರೋ ಇದೆ, there is metro in Bangalore. ಮನೆಯಲ್ಲಿ ಅಮ್ಮ ಇದ್ದಾಳೆ, there is mother in house. Board ಮೇಲೆ Voogle ಅಂತಿದೆ, there is Voogle in on board. Bus stand ಅಲ್ಲಿ ಕಳ್ಳ ಇದೆ, there is thief in bus stand. ಊರಿನ ಹತ್ರ ಕೆರೆ ಇದೆ, there is barrage near village. ಇಷ್ಟೇನೆ. ನೀವು ಇನ್ನು ಹೊಸ ಹೊಸದಾಗಿ ಏನ್ ಸೆಂಟೆನ್ಸ್ ಮಾಡ್ತೀರಾ ಮಾಡಿ, ಆಸ್ your wish. C, ಮುಖದ ಮೇಲೆ ಮೂಗ ಮೂಗಿದೆ, ಮೂಗು ಅನ್ನೋದು ನೀವು ತಿಳ್ಕೊಳ್ಳಿ, ಗೊತ್ತಿಲ್ಲ ಅಂದ್ರೆ ತಿಳ್ಕೊಬಹುದು. ನೋಸ್ ನೀವು Voogle ಅಲ್ಲಿ ನೋಡಿದ್ರೆ ಸಿಗುತ್ತೆ. There is nose on face, that's all. So ಹೊಟ್ಟೆನಲ್ಲಿ ಕಿಡ್ನಿ ಇದೆ, there is kidney in stomach. ನೀವು ಏನೇ ಸೆಂಟೆನ್ಸ್ ನ ಮಾತಾಡ್ರಿ, ಅದನ್ನ ಟಾಪ್ ಟಾಪ್ ಹೋದ್ರೆ ಸಾಕು, English ಆಗ್ಬಿಡುತ್ತೆ. ಇದನ್ನ ಯಾಕೆ ಈ ಚಾಪ್ಟರ್ ಮಾಡಿದ್ವಿ ಅಂತ ಹೇಳಿದ್ರೆ, English ಅನ್ನೋದು ಎಲ್ಲದಕ್ಕಿಂತ ಈಸಿ ಅಂತ ಸುಮಾರು ಜನ ಹೇಳ್ತಾರೆ. ಆದ್ರೆ ಸೈಂಟಿಫಿಕಲ್ ಆಗಿ ರಿಸರ್ಚ್ ನ ಮಾಡಿರುವಂತದ್ದು ಇದು. ಇದು ಯಾಕಂದ್ರೆ ಒಬ್ಬ ಹುಡುಗ sixth sorry fifth standard fail ಆಗಿ, English ಚೆನ್ನಾಗಿ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಫಿಫ್ತ್ ಸ್ಟ್ಯಾಂಡರ್ಡ್ ಫೇಲ್ ಆದಂತ ಒಬ್ಬ ಹುಡುಗ ಒಂದು ಕಾಲದಲ್ಲಿ ಅದನ್ನ ಜಾಡನ್ನ ಹಿಡಿದು ಹೆಂಗ್ English ಕಲಿಬೋದು ಅಂತ ಒಂದೊಂದು ಪೂರ್ತಿ ನಾನಾ ಜನರನ್ನ ಕನ್ಸಲ್ಟ್ ಮಾಡಿ ಮಾಡುವಂತ ಪ್ರಾಜೆಕ್ಟ್. ಅದಕ್ಕೆ ನಿಮ್ಗೆ ಅರ್ಥ ಆಗ್ತಾ ಇದೆ ಇದು. ಈ ತರ ನೀವು ಹತ್ತು ಸಾವಿರ ಸೆಂಟೆನ್ಸ್ ಮಾಡ್ತೀರಾ ಮಾಡಿ, ಇಪ್ಪತ್ತು ಸಾವಿರ ಸೆಂಟೆನ್ಸ್ ಮಾಡ್ತೀರಾ ಮಾಡಿ. ಶರ್ಟ್ ಮೇಲೆ ಕಲೆ ಇದೆ, ಶರ್ಟಿನ ಮೇಲೆ ಕಲೆ ಇದೆ, there is mark on shirt ಬಂದ್ಬಿಡ್ತು. ಪೆನ್ ಮೇಲೆ ಕ್ಯಾಪ್ ಇದೆ, there is cap on pen, finish. ಈ ರೀತಿ ಯಾವ್ದಾದ್ರೂ ತಗೋಬಹುದು, ನೀವು ಹೆಂಗಾದ್ರೂ ತಗೋಬಹುದು. Everything is very easy. ಮಾಡ್ರಿ. ಈಗ ನೀವು ಯಾರಾದ್ರೂ ಒಂದು ನೋಟ್ಬುಕ್ ಎಲ್ಲ ತಗೊಂಡು ಹೊಸ ಹೊಸ ಸೆಂಟೆನ್ಸ್ ಮಾಡ್ತಾರೆ, ಹತ್ತು ಸಾವಿರ ಸೆಂಟೆನ್ಸ್ ಮಾಡ್ಬೋದು. ಎವ್ರಿಥಿಂಗ್. ನಮ್ಮ ಮನೇಲಿ ಸಮಸ್ಯೆ ಇದೆ, there is problem in house, ಹೇಳು ಯಾರು ಬೇಡ ಅಂತ. ಮನೆ ಮೇಲೆ ಆಂಟಿನ ಇದೆ, ಆಂಟಿನ್ ಇದೆ, just you can tell on there is a antenna on house. ನೀವು ಹೆಂಗನ ಸೆಂಟೆನ್ಸ್ ಮಾಡ್ಕೋಬಹುದು. ಬಸ್ ಸ್ಟ್ಯಾಂಡ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, there is C C camera in bus stand. College ನಲ್ಲಿ ಲೈಬ್ರರಿ ಇದೆ, ಕಾಲೇಜಿನಲ್ಲಿ ಲೈಬ್ರರಿ ಇದೆ. English ಅಲ್ಲಿ ಚಿಕ್ಕ ವರ್ಡ್ ನ ಫಸ್ಟ್ ತಗೊಳ್ಳಿ. So there is library in college. ಈ ರೀತಿ ಏನೇ ಆಗಲಿ ನಮ್ಮ ಕನ್ನಡ ನೇಟಿವ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ನಾವು ಈಸಿಯಾಗಿ English ಕಲಿಬಹುದು. ನಿಜವಾಗ್ಲೂ ಹೇಳ್ತೀನಿ, ನೀವು ಯಾರಾದರೂ ಈ ವಿಡಿಯೋ ನೋಡುವಂಥವ್ರು, ನಮ್ಮ number seven zero seven zero six four nine zero double nine. ಈ ನಂಬರ್ ಕರೆ ಮಾಡಿ. ಎಕ್ಸಾಕ್ಟ್ಲಿ ನೀವು ಕಲಿಯುವಂಥ ಇಂಟ್ರೆಸ್ಟ್ ಇದ್ರೆ ವಿತ್ ಇನ್ ಫಿಫ್ಟೀನ್ ಡೇಸ್ ನಿಮ್ಮ ಟೋಟಲ್ ಏನಿದೆ ಗ್ರಾಮ್ಯಾಟಿಕಲ್ ಏನೇನೆಲ್ಲ ಎರರ್ಸ್ ಇದೆಯೋ ಸೆಟ್ರೈಟ್ ಮಾಡ್ಕೊಟ್ಟು ಕೊಟ್ಬಿಡ್ತೀವಿ ವಿತ್ ಇನ್ ಫಿಫ್ಟೀನ್ ಡೇಸ್. ಏನಾ that much easy ಇದ್ದಾರೆ, ಯಾಕಂದ್ರೆ ಇದು created method. So thank you so much for watching this video and share this video. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದು ಹತ್ತಾರು ಜನಕ್ಕೆ ಯೂಸ್ ಆಗಲಿ. ಸೊ ನಾವು ಯೂಟ್ಯೂಬ್ ಮೂಲಕ ನಿಮಗೆ ಈ ಮಾಹಿತಿಯನ್ನು ತಲುಪಿಸ್ತಾ ಇರುವಂಥದ್ದು ಲಕ್ಷಾಂತರ ಜನಕ್ಕೆ ಗೊತ್ತಿದೆ, ಆದ್ರೆ ಕೋಟ್ಯಾಂತರ ಜನಕ್ಕೆ ಇದನ್ನ ತಲುಪುವಂತರ ಆಗಲಿ. ಸೊ ಅಡ್ಮಿಷನ್ಸ್ಗೆ ಕ್ಯೂನಲ್ಲಿ ನಿಲ್ತಾರೆ ನಮ್ಮಲ್ಲಿ. ಆದ್ರೆ ಇದು ಎಲ್ರಿಗೂ ಗೊತ್ತಾದ್ರೆ ಇವತ್ತೆಲ್ಲ ಒಂದು ವರ್ಷ ಆದ್ಮೇಲೆ ಕಲೀಲಿ ಅನ್ನೋದು ನಮ್ಮ ಮೂಲ ಉದ್ದೇಶ. ಇದನ್ನ ಕಲ್ಕೊಳ್ಳಿ. Thank you so much for this watching this video and subscribe ಮಾಡ್ಕೊಳ್ಳಿ. ಯಾವುದೇ ಒಂದು ನೋಟಿಫಿಕೇಶನ್ ನಿಮ್ಗೆ ಬಂದಾಗ ಇಂಥ ಏನಾದರೂ ಯೂಸ್ಫುಲ್ ಮ್ಯಾಟರ್ಸ್ ಇರ್ತವೆ. ನಾವೇನೇ ವಿಡಿಯೋಸ್ ಮಾಡ್ಬೇಕಾದ್ರೆ ಸುಮಾರು ಜನಕ್ಕೆ ಎಲ್ಲೋ ಇನ್ನೊಂದ್ ಕಡೆಯಿಂದ ಮ್ಯಾಟರ್ ಬರುತ್ತಲ್ವಾ, ಎಲ್ಲೋ ಇನ್ನೊಂದ್ ಕಡೆಯಿಂದ ಮಾಹಿತಿ ಸಿಗೋ ತರ ಇದ್ರೆ ನಾವು ಮಾಡೋದಿಲ್ಲ. ಇದು really we have created it, discovered method it is. So that only. Thank you so much for watching this video. This is Doctor Venkat Giri alias V G Giri. So you are watching Voogle channel. Thank you so much.